ಓಕೆ ಓಕೆ ನಾನು ಶುಭಮಂಗಳ ಮೇಡಮ್, ಈಗ ಇನ್ನೊಂದು ಪಾಯಿಂಟ್ ಏನು ಬರುತ್ತೆ ಅಂತ ಹೇಳಿದ್ರೆ ಮೇಡಮ್, ನಾನು ಯಾವಾಗಲೂ ಕೇಳ್ತಾ ಇರ್ತೀನಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ, ಈ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಿದೆಯಲ್ಲ ಮೇಡಮ್, ಅದು ಯಾವುದಾದ್ರೂ ಆಗಿರಲಿ, ಇನ್ಸ್ಟಾ ಆಗಿರಲಿ, ಫೇಸ್ಬುಕ್ ಆಗಿರಲಿ, ಅಥವಾ ಯೂಟ್ಯೂಬ್ ಆಗಿರಲಿ, ಎಲ್ಲಿಯೇ ಆಗಿರಲಿ ಮೇಡಮ್, ಈ ಒಂದು ಖಾತೆಗಳ ಒಂದು ಈ ಒಂದು ಪ್ಲ್ಯಾಟ್ಫಾರ್ಮ್ಗಳಲ್ಲಿ ನಾವು ಖಾತೆಯನ್ನು ಓಪನ್ ಮಾಡಬೇಕು ಅಂತ ಹೇಳಿದಾಗ ಕಡ್ಡಾಯವಾಗಿ ಎಲ್ಲಿಯೂ ಫೇಕ್ಗೆ ಚಾನ್ಸ್ ಇಲ್ಲ. ಏನು ಮಾಡಿದ್ರು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಇವರು. ಅದನ್ನು ಯಾಕೆ ಬಿಟ್ಟಿಲ್ಲ ಮೇಡಮ್? ಆ ಒಂದು ನಮಗೂ ಅದೊಂದು ನಂಬಿಕೆ ಬರಬೇಕಲ್ವ? ಕ್ರೆಡೆನ್ಷಿಯಲ್ಸ್ ವಿಚಾರಕ್ಕೆ ಬಂದಾಗ ಅದನ್ನು ನಂಬೇಕು ನಾನು, ಇಲ್ಲಿರ್ತಕ್ಕಂಥ ವ್ಯಕ್ತಿ ಇವನೇ, ಇವನೇ ನನಗೆ ಮೆಸೇಜ್ ಮಾಡಿರೋದು, ನಾನು ಇವನು ಕಾಂಟ್ಯಾಕ್ಟ್ ಮಾಡಬಹುದು. ಅಥವಾ ನೋಡಿ ಮೇಡಮ್, ಎರಡು ವಿಚಾರ ನಾನು ಹೇಳ್ತಾ ಇದ್ದೀನಿ. ಒಂದು ಒಳ್ಳೆ ಕಮೆಂಟ್ ಮಾಡಿದ್ನಾ, ಏನೋ ಒಂದು ಖುಷಿಯಿಂದ ನಾನು ಏನೋ ತಿಳಿಸ್ಬೇಕು ಅಂತ ಅನಿಸುತ್ತೆ ನನಗೆ, ತಿಳಿಸೋಣ ಅದನ್ನು. ಕೆಟ್ಟದ್ದು ಮಾಡಿದ್ನಾ, ಅವನೊಂದು ಪಾಠನೂ ಕಲಿಸ್ಬೇಕು ನಾನು. ಟೀಕೆ ಮಾಡು, ಪ್ರಶ್ನೆ ಮಾಡು, ನನ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ವಿಚಾರಕ್ಕೆ ಸಂಬಂಧಪಟ್ಟಂತೆಯೋ ನಿನ್ನ ಆಲೋಚನಾ ವಿಧಾನವನ್ನು, ನೀನು ನಿನಗನಿಸಿದ್ದನ್ನು, ನಿನ್ನ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಪೂರ್ತಿ ಗೌರವಿಸ್ತಾನೆ. ಅದ್ರ ಬಗ್ಗೆ ಮಾತಾಡೋಕ್ಕೆ ಎಲ್ರಿಗೂ ಅವಕಾಶ ಇದೆ, ಒಳ್ಳೆಯ ಭಾಷೆಯಲ್ಲಿ ಅದನ್ನು ಹೇಳಬಹುದು. ಇದಾಗದೇ ಇದ್ದಾಗ ಅವನು ಯಾರು ಅಂತಾನೆ ಗೊತ್ತಾಗದೇ ಇದ್ದರೆ ಈ ಮಾಯಾವಿ ಯುದ್ಧ ಅಲ್ವ ಮೇಡಮ್ ಇದು? ಮಾಯಾವಿ ಯುದ್ಧ ಎಲ್ಲಿದ್ದಾನೆ ಅಂತಾನೆ ಕಾಣಿಸಲ್ಲ, ಯಾರು ನೀನು ಟಾರ್ಗೆಟ್ ಮಾಡೋದು ನಾವು? ಮತ್ತು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪುರುಷತ್ವ ಆ ವ್ಯಕ್ತಿಗಿರಬೇಕು, ಸೀರಿಯಸ್ ತಗೋಬೇಕು ಆ ವಿಚಾರವನ್ನು, ಅಯ್ಯೋ ರಿಪೀಟೆಡ್ಲಿ ಆಗ್ತಿದೆ ಅಂತ ಅನ್ನಿಸ್ಬೇಕು, ಅವನೊಂದು ಕಂಪ್ಲೇಂಟ್ ರೆಡಿ ಮಾಡ್ಕೊಳ್ಬೇಕು, ಅದನ್ನು ಮೇಲ್ ಮಾಡಬೇಕು, ಇಲ್ಲದೇ ಇದ್ದರೆ ಒಂದಷ್ಟು ಮಾಧ್ಯಮಗಳಿಗೆ ಹೇಳಬೇಕು, ಅವನ ಸೈಬರ್ ಎಕ್ಸ್ಪರ್ಟ್ ಬಳಿ ಹೋಗಬೇಕು, ಅಥವಾ ಸೈಬರ್ ಠಾಣೆಗಳಿಗೆ ಹೋಗಬೇಕು, ಇಲ್ಲ ಕಮಿಷನರ್ ಆಫೀಸ್ನೇ ನೋಡಬೇಕು. ಈ ಪ್ರೊಸೀಜರು ಅನೇಕರು ಮಾಡಲ್ಲ ಮೇಡಮ್. ಇದು ಕೂಡ ಇಂಥದ್ದೊಂದು ಅಡ್ವಾಂಟೇಜ್ ಆಗ್ತಿದೆಯಾ ಅಂತ?
ಖಂಡಿತವಾಗ್ಲೂ ಹೌದು. ನಾನು ಆಗ್ಲೇ ಹೇಳ್ದಾಗೆ ಒಂದು ಮೊದಲನೇದಾಗಿ ನೀವು ಮೊದಲು ಕೇಳಿದ ಫಸ್ಟ್ ಪ್ರಶ್ನೆಗೆ ಈಗ ಉತ್ತರ ಹೇಳ್ತೀನಿ ನಾನು.
ಹ್ಞೂ
ನಾವಾಗೆ ಕಂಪ್ಲೇಂಟ್ ಮಾಡ್ಬೇಕಾ, ಇದು ಯಾಕೆ ಸರ್ಕಾರಕ್ಕೆ ಅಥವಾ ಪೊಲೀಸ್ನವ್ರಿಗೆ ತಿಳಿತಾ ಇಲ್ಲ ಅಂತಂದ್ರೆ, ನಮ್ದೊಂದು right security operating operation centre ಅಂದ್ರೆ ಟ್ರಾಫಿಕ್ ಮಾನಿಟರ್ ಮಾಡೋದಕ್ಕೆ ರೈಟ್ ಒಂದ್ ಸೆಕ್ಯೂರಿಟಿ ಆಪರೇಟಿಂಗ್ ಸೆಂಟರ್ ನ ನಾವು ಮಾಡ್ಕೊಳ್ಬೇಕಾಗತ್ತೆ.
ಹ್ಞೂ ಹ್ಞೂ
ಹೇಗೆ S C R B N C R B ಇದೆಯೋ ಹಾಗೆ ಸ್ಟೇಟ್ ಲೆವೆಲ್ ಸಾಕ್ ಒಂದು, ಫೆಡರಲ್ ಅಂದ್ರೆ ಸೆಂಟ್ರಲ್ ಲೆವೆಲ್ ಸಾಕ್ ಒಂದು ಮಾಡ್ಕೊಂಡಾಗ ಯಾವ ತರದ ಟ್ರಾಫಿಕ್ ಒಳಗಡೆ ಬರ್ತಿದೆ, ಯಾವ್ದು ಹೊರಗಡೆ ಹೋಗ್ತಾ ಇದೆ, ಯಾವ್ದು ನಮ್ಗೆ ಅಪಾಯಕಾರಿ, ಇದೆಲ್ಲವನ್ನ ಮಾನಿಟರ್ ಮಾಡೋದಕ್ಕೆ ನಮಗೆ ಒಂದು ಅವಕಾಶ ಇರುತ್ತೆ ಮೊದಲನೇದು.
ಹ್ಞೂ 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 ಹ್ಞೂ
ಎರಡನೇದು, ಬರೀ ಫೇಕ್ ಅಕೌಂಟ್ಗಳೇ ಇದೆ, ನಿಜವಾದ ಇದೆಯಾ, ಇವ್ನು ನಿಜವಾದವನ, ಇದನ್ನ ನಾನು ನಿಜವಾದ ಅಲ್ವಾ ಅಂತ ಹೇಗೆ ನಂಬೋದು ಅಂತ ಕೇಳಿದಾಗ ಇಲ್ಲಿ ಖಂಡಿತವಾಗ್ಲೂ ನಮ್ಗೆ ಸರ್ಕಾರ ಮಧ್ಯಸ್ಥಿಕೆ ವಹಿಸ್ಬೇಕಾಗತ್ತೆ.
ಹ್ಞೂ
ಅಂದ್ರೆ ವೆರಿ ಸಿಂಪಲ್, ಇವತ್ತು ನಾವು ಯಾವ್ದೋ ಒಂದು ಬೇರೆ ದೇಶಕ್ಕೆ ಹೋಗ್ತೀವಿ, ಸೇ ಫಾರ್ ಎಕ್ಸಾಂಪಲ್ ನಾನು ಚೈನಾಗ್ ಹೋಗ್ತೀನಿ.
ಹ್ಞೂ ಹ್ಞೂ
ಚೈನಾಗ್ ಹೋಗಿದ ತಕ್ಷಣ ನನಗೆ ಫೇಸ್ಬುಕ್ ಆಕ್ಸೆಸ್ ಇಲ್ಲ, ವಾಟ್ಸ್ಆಪ್ ಆಕ್ಸೆಸ್ ಇಲ್ಲ, ಗೂಗಲ್ ಆಕ್ಸೆಸ್ ಇಲ್ಲ.
ಹ್ಞೂ
ಯಾಕೆ ಅಂತಂದ್ರೆ ಅವರಿಬ್ಬರ ಮಧ್ಯೆ ಅದು ಟ್ರೀಟಿ ಇಲ್ಲ.
ಓಕೆ
ರಷ್ಯಾಗ್ ಹೋಗ್ತೀನಿ, ಅಲ್ಲಿ ನನ್ನ ವಾಟ್ಸ್ಆಪ್ ಇಂದ ಸಾಕಷ್ಟು ವರ್ಕ್ ಆಗಲ್ಲ, ದುಬೈಯಲ್ಲಿ ವರ್ಕ್ ಆಗಲ್ಲ, ಯಾಕೆ ಅಂದ್ರೆ ಟ್ರೀಟಿ ಸೈನ್ ಮಾಡಿಲ್ಲ.
ಹ್ಞೂ
ನಮ್ಮ ಸರ್ಕಾರ ಈ ವಿಷಯವಾಗಿ ಯಾತಕ್ಕೆ ಈ ಒಂದು ಟ್ರೀಟಿಯನ್ನ ಸೈನ್ ಮಾಡಬಾರ್ದು? ಸೇ ಫಾರ್ ಎಕ್ಸಾಂಪಲ್, ಫೇಸ್ಬುಕ್ ಅನ್ನ ನೀವು ಭಾರತದಲ್ಲಿ ನಡೆಸಬೇಕು ಅಂದ್ರೆ ಮೆಟಾದವ್ರ ಜೊತೆಗೆ ನಮ್ಮ ಸರ್ಕಾರ ಒಂದು ಟ್ರೀಟಿಯನ್ನ ಮಾಡ್ಕೊಂಡು, ನೋಡ್ರಪ್ಪ ನಮಗೆ ಫೇಕ್ ಅಕೌಂಟ್ಗಳು ಕಮ್ಮಿ ಆಗೋದಕ್ಕೆ ಅಥವಾ ಫೇಕ್ ಅಕೌಂಟೇ ಇಲ್ದೇ ಇರೋ ಹಾಗೆ ಹೇಗೆ ಮೇಂಟೈನ್ ಮಾಡ್ತೀರಾ, ಒಂದು ಫುಲ್ ಪ್ರೂಫ್ ಡಾಕ್ಯುಮೆಂಟ್ ಕೊಡಿ, ಅದನ್ನ ಟ್ರಯಲ್ ಅಂಡ್ ಎರರ್ ಮಾಡೋಣ, ನಮಗೆ ವರ್ಕೌಟ್ ಆಗುತ್ತೆ ಅಂದ್ರೆ ಫೇಸ್ಬುಕ್ ನಡೀಲಿ, ಇಲ್ಲ ಅಂದ್ರೆ ಬೇಡ, ಸಿಂಪಲ್.
ಹ್ಞೂ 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 ಹ್ಞೂ
ಯಾಕೆಂದ್ರೆ ಇದರಿಂದ ಅಪಾಯನೇ ಜಾಸ್ತಿ ಆಗ್ತಿದೆ ಅಂತಂದಾಗ ಆ ಬಂಗಾರದ ಸೂಜಿನಲ್ಲಿ ನಾವ್ ಯಾಕೆ ಕಣ್ ಚುಚ್ಕೋಬೇಕು?
ಹ್ಞೂ ಕರೆಕ್ಟ್.
ಹ್ಞೂ ಹ್ಞೂ
ಅಲ್ವಾ? ಮೊದಲನೇದು. ಎರಡನೇದು, ಫೇಸ್ಬುಕ್ಗೆ ಅಥವಾ ಮೆಟಾಗೆ ಅಟ್ಯಾಚ್ ಆಗಿ, ಅಂದ್ರೆ ಸೇ ಫಾರ್ ಪೇರೆಂಟ್ ಕಂಪನಿಯಾಗಿ ಮೆಟಾದಿಂದ ಸಾಕಷ್ಟು ಬ್ರಾಂಚಸ್ ಇದೆ.
ಹ್ಞೂ
ಪ್ರತಿ ಒಂದು ಬ್ರಾಂಚಿಗೆ ಅಲ್ಲದೆ ಹೋದ್ರೂ ಡೈರೆಕ್ಟ್ ಆಗಿ ಮೆಟಾದ ಜೊತೆಗೇನೆ ನಿಮ್ಮಿಂದ ನಾ ಅಂದ್ರೆ ನಮ್ಮಿಂದ ಭಾರತದ ಜನತೆಯಿಂದ ನೀವು ಇಷ್ಟೊಂದು ಬಿಸ್ನೆಸ್ ಅನ್ನ ಕ್ರಿಯೇಟ್ ಮಾಡ್ಕೋತಾ ಇದ್ದೀರಾ, ದುಡ್ಡು ಬರ್ತಾ ಇದೆ, ನಮ್ ಜೊತೆ ಒಂದು ಪ್ರಾಪರ್ ಟ್ರೀಟಿ ಇಲ್ಲ ಅಂತಂದ್ರೆ ನಾವು ಖಂಡಿತವಾಗ್ಲೂ ಥ್ರೂ I S P ಗಳಿಂದ ಅದನ್ನ ನಾವು ಬ್ಲಾಕ್ ಮಾಡ್ಬೋದು.
ಹ್ಞೂ
ನಾವು ಅದನ್ನ ಬ್ಲಾಕ್ ಮಾಡ್ತೀವಿ, very simple.
ಹ್ಞೂ
As far as ನನ್ನ ಜನತೆಗೆ ಅನುಕೂಲ ಆಗುತ್ತೆ ಅಂದ್ರೆ ಮಾತ್ರ ನಿಮ್ಮ ಬಿಸ್ನೆಸ್ ನಮ್ಮ ಜನರ ಜೊತೆ, ಸಿಂಪಲ್ ಒನ್ ಟ್ರೀಟಿ ಮುಗ್ದೋಯ್ತು.
ಓಕೆ ಹ್ಞೂ
ಎರಡನೇದು, ಇದನ್ನ ಬಿಟ್ಟು ಎಕ್ಸೀಡ್ ಮಾಡಿ ಟೆಕ್ನಾಲಜಿಯನ್ನ ಉಪಯೋಗಿಸಿ ಯಾರೋ ಬಾಯಿಗೆ ಬಂದಂಗ್ ಬರೀತಾ ಇದ್ದಾರೆ ಅಂದಾಗ ಅದಕ್ಕೆ ನಾವು ರೇಸ್ ಮಾಡಿದಂತ ಕಂಪ್ಲೇಂಟ್ಗೆ I R Q level ಅಂತ ಕರಿತೀವಿ.
ಹ್ಞೂ
ಅಂದ್ರೆ ರಿಕ್ವೆಸ್ಟ್ ಪ್ರಿಯಾರಿಟಿ ಲೆವೆಲ್ಗಳನ್ನ ಕೊಡ್ಬೇಕು.
ಓಕೆ ಹ್ಞೂ
ಸೇ ಫಾರ್ ಎಕ್ಸಾಂಪಲ್, ಈಗಿರೋ ಪ್ರಿಯಾರಿಟಿ ಅಂದ್ರೆ ಈಗ ಇನ್ನೊಬ್ರು ನಮ್ಮ ಪ್ಯಾನಲಿಸ್ಟ್ ಮಾತಾಡ್ಬೇಕಾದ್ರೆ ಅಂದ್ರು, ನನಗೆ ಯಾಕೆ ಇದು ಎರಡು ದಿನದಲ್ಲಿ ಸಿಗ್ತಿಲ್ಲ ಅಂತ ಗೊತ್ತಾಗ್ತಿಲ್ಲ ಅಂತ.
ಹ್ಞೂ ಹ್ಞೂ
ಪ್ರಿಯಾರಿಟಿ ಲೆವೆಲ್ ಚೇಂಜ್ ಆಗಿದೆ, ಅದು ಟೆರರಿಸಮ್, ದೇಶಕ್ಕೆ ಏನಾರ ಅಪಾಯ ಮಾಡ್ತಿದ್ಯಾ, ಯಾರಿಂದನಾದ್ರೂ ಏನಾರ ತೊಂದರೆ ಆಗ್ತಿದ್ಯಾ, ಅದು ಹೈಯೆಸ್ಟ್ ಪ್ರಿಯಾರಿಟಿ ತಗೊಳುತ್ತೆ.
ಹ್ಞೂ ಹ್ಞೂ ಹ್ಞೂ
ನಿಮಗೆ ವಿತ್ ಇನ್ ಅವರ್ಸ್ ಟು ಅಥವಾ ಮಿನಿಟ್ಸ್ ಟುಗೆದರ್ ಅಲ್ಲಿ ನಿಮಗೆ ರಿಪ್ಲೈ ಕೊಟ್ಬಿಡ್ತಾರೆ.
ಹ್ಞೂ ಹ್ಞೂ
ನೆಕ್ಸ್ಟ್ ಬಂದು ಬಿ ಎಫ್ ಎಸ್ ಐ, ಅದರಲ್ಲೂ ಎಸ್ಪೆಷಲ್ ಆಗಿ ಹೈಯೆಸ್ಟ್ ಅಮೌಂಟ್ ಹೋಗಿರುವಂತದ್ದು, ಡ್ಯಾಮೇಜ್ ಆಗಿರುವಂತದ್ದು, ಇಂಪ್ಯಾಕ್ಟ್ ಮಾಡಿರುವಂತ ಕೇಸ್ ಇದ್ರೆ ಅದಕ್ಕೆ ಕೊಡ್ತಾರೆ.
ಹ್ಞೂ ಹ್ಞೂ
ಅದಾದ ಮೇಲೆ ಮಿಕ್ಕಿದ್ದೆಲ್ಲ ಪ್ರಿಯಾರಿಟಿ ಬರುತ್ತೆ.
ಹ್ಞೂ
ಅಂದ್ರೆ ಇನ್ ಮಿಕ್ಕಿದಕ್ಕೆಲ್ಲ ನಾನು ಹತ್ತು ದಿನ, ಐದ್ ದಿನ, ತಿಂಗಳು ಗಟ್ಲೆ ತಗೊಳ್ತೀನಿ ಅಂತ ಇರುತ್ತೆ ಅಗ್ರಿಮೆಂಟ್.
ಹ್ಞೂ ಹ್ಞೂ
ಆ ಅಗ್ರಿಮೆಂಟ್ ನ let the government review that. ನಾವು ರಿವ್ಯೂ ಮಾಡಿ ಇದಕ್ಕೆ ಅಂತ ಸಪರೇಟ್ ಮೆಟಾ ಕಮಿಟಿ ಮಾಡಿ ನಮ್ಗೆ ಈ ತರ ಏನಾರ ತೊಂದರೆ ಆದಾಗ ನಮಗೆ ಎಷ್ಟು ಗಂಟೆಗಳಲ್ಲಿ ರಿಪ್ಲೈ ಕೊಡ್ತೀರಾ, ಹಾಗೇನೆ ನಮ್ಮ ಕಡೆಯಿಂದನೂ ಸ್ಪಾಕ್ ಕೊಡ್ತೀವಿ ನಿಮ್ಗೆ, ಅಂದ್ರೆ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಕೊಡ್ತೀವಿ.
ಓಕೆ ಹ್ಞೂ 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 ಹ್ಞೂ
ಎಲ್ಲರಿಗೂ ಕೊಡೋದು ಬೇಡ, ನೀವು ಆ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ಗೆ ಕೊಡೋದಕ್ಕೆ ಶುರು ಮಾಡಿ.
ಹ್ಞೂ ಹ್ಞೂ
ಈ ಎಲ್ಲವನ್ನ ತಯಾರು ಮಾಡ್ಕೊಂಡ್ರೆ ನಾವು ಈ ರೀತಿಯಾದ ಸೋಷಿಯಲ್ ನೆಟ್ವರ್ಕ್ ನ ನಮ್ಮ ದೇಶದಲ್ಲಿ ನಡೆಸೋದಕ್ಕೆ ಸಾಧ್ಯ ಆಗುತ್ತೆ.
ಹ್ಞೂ
ಇಲ್ಲ ಅಂದ್ರೆ ಇದು ಲಂಗು ಲಗಾಮು ಇಲ್ಲದೆ ಇರುವಂತಹ ಒಂದು ಗಾಳಿಪಟಕ್ಕೆ ನಾವು ಸೂತ್ರ ಬಿಟ್ಟು ಹಾರಿಸ್ತೀವಿ ಅಂದ್ರೆ ಆಗತ್ತಲ್ಲ, ಆ ಪರಿಸ್ಥಿತಿಗೆ ಬಂದ್ಬಿಡ್ತೀವಿ ನಾವು.
ಹ್ಞೂ ಮೇಡಮ್, ಇನ್ನೊಂದೇನೆಂದರೆ ನಾನು ನನ್ನ ಪಾಯಿಂಟ್ ಏನಂದರೆ ಇಲ್ಲಿ ಇದು ಈ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಗಳು ತುಂಬ ಎಂಗೇಜ್ ಆಗಿರಬೇಕು, ತುಂಬ ಬ್ಯುಸಿ ಇರಬೇಕು, ತುಂಬ ಚಟುವಟಿಕೆಗಳಲ್ಲಿ ಇರಬೇಕು ಅಂತ ಬಂದಾಗ ಒಬ್ಬ ಎಕ್ಸ್ ವೈ ಝೆಡ್ ಅನ್ನೋ ವ್ಯಕ್ತಿ ಪರವಾಗಿ ಮಾತಾಡಿದ್ರೆ ಅವ್ನ ವಿರುದ್ಧ ಮಾತಾಡೋಕೆ ಇನ್ನೊಬ್ಬ ಎಂಗೇಜ್ ಆಗ್ತಾನೆ. ಕಮೆಂಟ್ ಕಮೆಂಟ್ ಅದ್ರ ವ್ಯೂಸ್ ಜಾಸ್ತಿ ಆಗ್ತಿರುತ್ತೆ, ಒಂದು ಲಕ್ಷ ಆಯಿತು, ಹತ್ತು ಲಕ್ಷ ಆಯಿತು, ಐದು ಮಿಲಿಯನ್ ಆಯಿತು, ಎರಡು ಮಿಲಿಯನ್ ಆಯಿತು.
ಹಾ,
ಈ ಎಂಗೇಜ್ಮೆಂಟನ್ನು ಯಾವುದೇ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಕಳ್ಕೊಳ್ಳೋಕೆ ಸಿದ್ಧ ಇರಲ್ಲ. ಆ ಕಾರಣಕ್ಕೆ ಅವ್ರು ಏನು ಬೇಕಾದರೂ ಮಾತಾಡ್ಕೊಳ್ತಾ ಇರಲಿ, ಯಾರ ಬಗ್ಗೆ ಬೇಕಾದ್ರೂ ತೇಜೋವಧೆ ಮಾಡ್ತಾ, ಒಬ್ಬ ವ್ಯಕ್ತಿಯ ಬಗೆಗಿನ ಅಭಿಮಾನ ಇನ್ನೊಬ್ಬ ವ್ಯಕ್ತಿಯನ್ನು ನಿಂದಿಸುವುದಕ್ಕೆ ಇರುವಂತಹ ಮಾನದಂಡ ಅಲ್ಲ ಮೇಡಮ್, ಅದೊಂದು ಕ್ರೈಟೀರಿಯಾ ಆಗಬಾರ್ದದು. ಸೊ ಈ ಥರದ್ದನ್ನು ಇವ್ರು ಮಿಸ್ ಮಾಡ್ಕೊಳ್ತಾವ? ಹಾಗಾದರೆ ಎಂಗೇಜ್ ಆಗ್ತಾ ಇದ್ದಾರೆ, ಐದು ಮಿಲಿಯನ್ ಆಗುತ್ತೆ, ಹತ್ತು ಮಿಲಿಯನ್ ಆಗುತ್ತೆ, ವ್ಯಾಪಾರ ಬಿಸ್ನೆಸ್ ಅದ್ಭುತವಾಗಿ ನಡೀತಾ ಇರುತ್ತೆ, ಅವ್ರಿಗೋಗಿ ಕಡಿವಾಣ ಹಾಕ್ಬಿಡ್ತೀನಿ, ಅವನನ್ನು ಬ್ಲಾಕ್ ಮಾಡಿಬಿಡು, ಇವನನ್ನು ಬ್ಲಾಕ್ ಮಾಡಿಬಿಡು, ಆ ಭಾಷೆ ಬ್ಲಾಕ್ ಮಾಡೋದು ಮಾಡುತ್ತಾ ಮೇಡಮ್ ಆ ಪ್ಲಾಟ್ಫಾರ್ಮ್ಗಳು?
ಖಂಡಿತವಾಗ್ಲೂ ಕಷ್ಟ ಇದೆ. ನಾನು ಆಗ್ಲೇ ಹೇಳ್ದಂಗೆ it all talks from the treaty. ನಮ್ಮಿಬ್ಬರ ಮಧ್ಯೆ ಅಂದ್ರೆ ನಮ್ಮ ಸರ್ಕಾರ ಅವರ ಮಧ್ಯೆ ಆಗಿರುವಂತಹ ಅಗ್ರಿಮೆಂಟ್ ಮೇಲೆ ನಿಂತ್ಕೊಳ್ಳುತ್ತೆ.
ಹ್ಞೂ
ಇವತ್ತು ನಮ್ಮ ಸರ್ಕಾರ ಕಡಾಖಂಡಿತವಾಗಿ ನಿಂತ್ಕೊಂಡು, ನೋಡಪ್ಪ ನೀನು ನಮ್ಮಲ್ಲಿ ಒಂದು ಕೇಸ್, ಸೈಬರ್ ಕ್ರೈಮ್ ಕೇಸ್ಗಳನ್ನ ಜಾಸ್ತಿ ಮಾಡುವಂತಹ ಎಲ್ಲಾ ರೀತಿಯಾದ ಸನ್ನಿವೇಶಗಳು ಕ್ರಿಯೇಟ್ ಆಗ್ತಾ ಇದೆ ಇದರಿಂದ.
ಹ್ಞೂ
ಯಾಕೆಂದ್ರೆ ಕಮೆಂಟ್ಗಳಲ್ಲಿ ಒಬ್ರಿಗೊಬ್ರು ಕಮ್ಯುನಿಟಿ ಬಗ್ಗೆ ಬರೀತಿದ್ದಾರೆ, ಒಬ್ಬ ಇಂಡಿವಿಜುವಲ್ ಬಗ್ಗೆ ಬರೀತಾ ಇದ್ದಾರೆ.
ಹ್ಞೂ
ಇದೆಲ್ಲವನ್ನ ನಾನು ಸಹಿಸ್ಕೊಳ್ಳೋದಿಲ್ಲ, ಯಾಕೆಂದ್ರೆ ನಮ್ಮ ಸಂವಿಧಾನದಲ್ಲಿ ಇದಕ್ಕೆ ಅವಕಾಶವನ್ನ ನಾವು ಕೊಡೋದಿಲ್ಲ.
ಹ್ಞೂ
ನಿನಗ್ ಬೇಕು ಅಂದ್ರೆ ಇದೇ ರೀತಿಯಾಗಿ ನಾನ್ ಹೇಳೋ ರೂಲ್ಸ್ ಪ್ರಕಾರನೇ ನೀನ್ ನಡ್ಕೋಬೇಕು ಅಂತ ಸ್ಟ್ರಿಕ್ಟ್ ಆಗಿ ನಿಂತ್ಕೊಂಡ್ರೆ ಖಂಡಿತವಾಗ್ಲೂ ಅವ್ರು ನಮ್ ಲೆವೆಲ್ಗೆ ಬಂದೇ ಬರ್ತಾರೆ.
ಹ್ಞೂ ಹ್ಞೂ
ಎರಡನೇದು ಬಹಳ ಮುಖ್ಯವಾದದ್ದು ಏನು ಅಂದ್ರೆ, ಪ್ರತಿಯೊಬ್ರು ಅರ್ಥ ಮಾಡ್ಕೋಬೇಕಾಗಿರೋದು, ಭಾರತದಲ್ಲಿ ಇದನ್ನ ಉಪಯೋಗಿಸ್ತಾ ಇರುವಂತಹ ಜನಸಂಖ್ಯೆ ಹೆಚ್ಚಾಗಿದೆ, ತುಂಬಾ ಹೆಚ್ಚಾಗಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರು ಅದನ್ನ ಕಳ್ಕೊಳ್ಳೋದಕ್ಕೆ ರೆಡಿ ಇರಲ್ಲ. ಹಾಗಾಗಿ ನಮ್ ಟ್ರೀಟಿಗೆ ಇಳಿದ್ ಬಂದೇ ಬರ್ತಾರೆ.
ಹ್ಞೂ
ಸೊ ನಮ್ಮ ಸರ್ಕಾರ ಇಂಟರ್ವೀನ್ ಆದ್ರೆ ಇದರಲ್ಲಿ ಖಂಡಿತವಾಗ್ಲೂ ಇದಕ್ಕೊಂದು ಪರಿಹಾರ ಸಿಗುತ್ತೆ.
ಹ್ಞೂ
ಅದಕ್ಕೆಲ್ಲದಕ್ಕಿಂತ ಹೆಚ್ಚಾಗಿ ಯಾವಾಗ ನಾವು ಸ್ಟ್ರಿಂಜೆಂಟ್ ಲಾಸ್ ತರ್ತೀವಿ ಅಂದ್ರೆ, ನೀನ್ ಬಾಯಿಗೆ ಬಂದಂಗ್ ಇವತ್ತು ಬರ್ದೆ ಅಂದ್ರೆ ನಾಳೆ ಬೆಳಗ್ಗೆ ನೀನ್ ಜೈಲಲ್ಲಿ ಇರ್ತೀಯ ನೆಕ್ಸ್ಟ್ ಐದು ವರ್ಷ ಅಂತಂದ್ರೆ ಯಾರು ಬರೆಯೋದಕ್ಕೆ ಹೋಗೋದಿಲ್ಲ.
ಹ್ಞೂ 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 ಹ್ಞೂ
ಹಾಗೇನೆ ಇದನ್ನ ಕಂಡು ಹಿಡಿಯೋದಕ್ಕೆ ನಾನು ಹತ್ತು ವರ್ಷ ತಗೊಳ್ತೀನಿ ಅಂದ್ರೆ ಎಲ್ಲಾರು ಚಾನ್ಸ್ ತಗೊಳ್ತಾರೆ.
ಕರೆಕ್ಟ್.
ಸೊ ಇದ್ ಎರಡನ್ನು ಕಟ್ ಆಫ್ ಮಾಡ್ಬಿಟ್ರೆ ನಾವು ಖಂಡಿತವಾಗ್ಲೂ ಸೈಬರ್ ಅಪರಾಧವನ್ನ ಕಮ್ಮಿ ಮಾಡೋದ್ರಲ್ಲಿ ಭಾರತದ ಪ್ರಪಂಚದಲ್ಲಿ ಭಾರತ ಕೂಡ ಮುಂದೆ ಇರುತ್ತೆ.
ಹ್ಞೂ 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 ಫೈನ್ ಮೇಡಮ್, ನಾನು ಚರ್ಚೆ ಮತ್ತಷ್ಟು ಮುಂದೆ ಮುಂದುವರಿಸ್ತೀನಿ ಒಂದು ಬ್ರೇಕ್ ಆದಮೇಲೆ.